ಆ ನಂತರ ಹೆಣಗಳನ್ನ ಬೇಕು ಅಂತಲೇನೆ ನಾನು ಎರಡು ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ ಎಲ್ರಿಗೂ. ಪದ್ಮಲತಾ ಡೆಡ್ ಬಾಡಿನೂ ಕೂಡ ಕೈ ಕಟ್ಟಿದ ರೀತಿಯಲ್ಲೇ ಇತ್ತು. ಪದ್ಮಲತಾ ಡೆಡ್ ಬಾಡಿ 1987 ಅಲ್ಲಿ, ಕ್ರೈಮ್ ನಂಬರ್ 18/87 ಪದ್ಮಲತಾ ಪ್ರಕರಣ. ಅದೇ ರೀತಿಯಲ್ಲಿ ಸೌಜನ್ಯ ಕೈಯನ್ನು ಕೂಡ ಕಟ್ಟಿದ್ರು. ಮತ್ತೆ ಕಾಡ್ನಲ್ಲಿ ನಿನ್ನೆನೂ ಕೂಡ ಹಗ್ಗ ಸಿಕ್ಕಿದೆ. ಇವರು ಪ್ರತಿಯೊಂದನ್ನು ಕೂಡ ಡೆಡ್ ಬಾಡಿಯನ್ನ, ಆನಂತರ ಒಂದು ತಲೆಬುರುಡೆ ಸಿಕ್ಕಿದೆಯಲ್ಲ, ಆ ವ್ಯಕ್ತಿ ಭೀಮಾ ತಂದು ತೋರಿಸಿದಾನಲ್ಲ, ಅಲ್ಲಿಯೂ ಕೂಡ ಒಂದು ದೊಡ್ಡದು ವೇಲೋ ಸೀರೆನೋ ಏನೋ ಇದೆ ಅಲ್ಲಿ ಕಟ್ಟಿದ್, ಅಂದ್ರೆ ಅದನ್ನು ಕೂಡ ಕಟ್ಟಿದ್ರು. ಯಾಕೆ ಕಟ್ತಾರೆ ಅಂತ ಹೇಳಿದ್ರೆ ಕಾಡು ಪ್ರಾಣಿಗಳು ತಿಂದು ಹೋಗ್ಬೇಕು. ಕಾಡು ಪ್ರಾಣಿಗಳು ತಿಂದ್ರೆ ಮುಗಿದೋಯ್ತಲ್ಲ, ಇನ್ವೆಸ್ಟಿಗೇಷನ್ ಮಾಡೋಕೆ ಆಗುದಿಲ್ಲ. UDR ಆತ್ಮಹತ್ಯೆ, ಅವಾಗ ಕತೆ ಕಟ್ಟಕ್ ಈಸಿ ಆಗುತ್ತೆ, ಸ್ಕ್ರಿಪ್ಟ್ ಬರೆಯೋದಕ್ಕೆ ಈಸಿ ಆಗುತ್ತೆ. ಆಲ್ಮೋಸ್ಟ್ ನೋಡಿ ನೀವು, ನಾ ಪ್ರಾರಂಭದಲ್ಲಿ ನೋಡಿದೆ ನಮ್ಮ ಪುತ್ತೂರಿನ ಮಂಜುನಾಥ್ ಅಂತ ಹೇಳಿ, ಮತ್ತೆ ಇನ್ನೊಬ್ರು ಕಾಡಲ್ಲಿ ಹೋಗ್ಬೇಕಾದ್ರೆ ನಮ್ಮ ಜಯಂತ್ ಟಿ ಅವರು ಹೋದಾಗ್ಲೂ ಕೂಡ ಅದನ್ನ ತೋರಿಸಿದ್ದಾರೆ. ಹಗ್ಗ ಜೋತ್ ಬಿದ್ದಿದ್ದು ಪೂರ್ತಿ, ಹಗ್ಗ ಅಂದ್ರೆ ಬಟ್ಟೆ, ಅದೇನು ನೇತ್ ಹಾಕದಂತ ಸ್ಥಿತಿಯಲ್ಲಿ ಯಾರು ನೋಡಿಲ್ಲ. ಎಲ್ಲಾ ಶವಗಳು ಕೂಡ ನೆಲದ ಮೇಲೆ ಕುಂತಂತಹ ಶವಗಳಿಗೆ ಕಟ್ಟಲಾಗಿತ್ತು. ಯಾಕಂತ ಹೇಳಿದ್ರೆ ಕಾಡು ಪ್ರಾಣಿಗಳು ತಿಂದು ಹೋಗ್ಲಿ ಅಂತ ಹೇಳಿ. ಯಾಕಂದ್ರೆ highest number of wild animals ಇದೆ ಇಲ್ಲಿ, ಕಾಡು ಹಂದಿ, ಉಡ ಮತ್ತೆ ಮುಳ್ಳುಹಂದಿ, ಮೇಜರ್ ಮೂರು. ಆನಂತರ ಹೈನಾ ಕೂಡ ಇದೆ. ನಮ್ ಕಡೆ ಏನಂತಾರೆ, ಕಿರುಬ ಅಂತಾರೆ, ಕತ್ತೆ ಕಿರುಬ ಅಂತ ಹೇಳಿ. ಅವಕ್ಕೆ ಮನುಷ್ಯನ ಶವ ಅಂದ್ರೆ ತುಂಬಾ ಇಷ್ಟ. ಅವುಗಳು ಏನು ಮನುಷ್ಯನ ಬುರುಡ ಮುಂಡ ಅಂದ್ರೆ ರುಂಡ ಏನಿರ್ತಲ್ಲ ಅದನ್ನ ತಗೊಂಡು ಹೋದಾಗ ಇದು ಬರೀ ಪಕ್ಕೆಲುಬು ಕೈ ಕಾಲದ ಇಷ್ಟೇ ಇರ್ತದೆ, ಅವು ಸೌದು ಹೋಗಿರ್ತದೆ. ಮಣ್ಣಲ್ಲಿ ಕರಗಿರೋದ್ರಿಂದ ಎಕ್ಸಾಕ್ಟ್ ಶೇಪ್ ಅಲ್ಲಿ, ಅಂದ್ರೆ ಅಸ್ಥಿ ಪಂಜರದ ಶೇಪ್ ಅಲ್ಲಿ ಸಿಗೋದು ಕಷ್ಟ. ಹಿಂಗಾಗಿ ಇವತ್ತು ಒಂದು ಸಿಕ್ತು ಸಿಗಲೇ ಇಲ್ಲ ಅನ್ನೋದು ನಾನಂತರೂ ಒಪ್ಕೊಳ್ಳೋಕ್ಕಾಗಲ್ಲ. ಅಂದ್ರೆ ಈ ಒಂದು ನಾಲ್ಕೈದು ಪೀಸ್ ಅಲ್ಲಿ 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 ಕೆಲವರು ಹೇಳ್ತಾರೆ, ಅಲ್ಲಿ ಎಲ್ಲಿ ಹುಡುಕಿದ್ರು ಎಲಬೆ ಸಿಗ್ತದೆ, ಅಲ್ಲಿ ಮನುಷ್ಯನ ಎಲಬೆ ಸಿಗ್ತದೆ. ಇಷ್ಟು ನಾವು ಗಮನಿಸಬೇಕಾಗ್ತದೆ. ಸಿಗ್ತಾ ಇಲ್ಲ, ಇವತ್ ಏನು ಇಲ್ಲ ಅಂತ ವಿಶ್ಲೇಷಣೆ ಮಾಡೋರು ದಯವಿಟ್ಟು ಇದನ್ನು ಕೂಡ ಗಮನಿಸಬೇಕಾಗ್ತದೆ. ಆನಂತರ ಇನ್ನೊಂದು ನಾವು ಗಮನಿಸ್ತಾ ಇರೋದು ಈ ಇದರಲ್ಲಿ ನಮ್ಮ ದೇಶದ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಸಿಸ್ಟಮ್ ಎಷ್ಟು ಹಿಂದುಳಿದಿದೆ ಟೆಕ್ನಾಲಜಿಕಲಿ. ನಾವು ಎಲ್ಲಾ ಕಡೆನೂ ಮಾತಾಡ್ತೇವೆ ತಂತ್ರಜ್ಞಾನ, ಟೆಕ್ನಾಲಜಿ, ಟೆಕ್ನಾಲಜಿ, ಏನ್ ಬೇಕಾದ್ರೂ ಟೆಕ್ನಾಲಜಿ ಬಗ್ಗೆನೇ ಮಾತಾಡ್ತೀವಿ. ಆದ್ರೆ ಒಂದು ಕ್ರೈಮ್ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ನಾವು ಎಷ್ಟು ಹಿಂದುಳಿದಿದ್ದೇವೆ ಅನ್ನೋದನ್ನ ಈ ತನಿಖೆ ತೋರಿಸ್ಕೊಡ್ತಾ ಇದೆ. ನಾನು SIT ಮೇಲೆ ಪಾಯಿಂಟ್ ಔಟ್ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಪಾಪ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ, ಈ ಮಳೆ ಗಾಳಿಯಲ್ಲೆಲ್ಲ ನಿಂತ್ಕೊಂಡು ಎಕ್ಸಲೆಂಟ್ ವರ್ಕ್ ಮಾಡ್ತಾ ಇದ್ದಾರೆ. ಆದ್ರೆ ಅವರಿಗೆ ಈ ಏನು ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ಸಿಸ್ಟಮ್, ಇನ್ನು ಬೇರೆ ಬೇರೆ ಟೆಕ್ನಾಲಜಿ ಇದೆ, ಇದು ಒಂದೇ ಇಲ್ಲ. ಆನಂತರ ಬಿಲ್ಡರ್ ಕಡೆನೂ ಇರ್ತದೆ ಅದು. ಪ್ರತಿಯೊಬ್ಬ ದೊಡ್ಡ ದೊಡ್ಡ ಬಿಲ್ಡರ್ ಕಡೆನೂ ಕೂಡ ಆಳವಾಗಿ ಅವರು ಫೌಂಡೇಶನ್ ಹಾಕ್ಬೇಕಾದ್ರೆ ಅದನ್ನ ಟೆಸ್ಟ್ ಮಾಡೇ ಮಾಡ್ತಾರೆ. ಬಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರ ಯಾಕಿಲ್ಲ?
ಆ GPR system ಇಷ್ಟೊಂದು ಹರಸಾಹಸ ಪಡುವಂತ ಅವಶ್ಯಕತೆನೇ ಇಲ್ಲ. ಒಂದು ಎರಡು ಅಲ್ಲ, ದಯವಿಟ್ಟು ಗಮನಿಸಿ. ಅದೇ ಬಂಗಲೆ ಗುಡ್ಡೆಯಲ್ಲಿ ನಿಮ್ಗೆ 200-300ಕ್ಕಿಂತ ಜಾಸ್ತಿನೇ ಸಿಗುತ್ತೆ. ಪ್ರೊವೈಡೆಡ್ ಟೆಕ್ನಾಲಜಿಕಲ್ ಸ್ಟ್ರೆಂಥನ್ ಮಾಡಿದ್ರೆ, ಇನ್ವೆಸ್ಟಿಗೇಷನ್ ಟೀಮ್ ಅನ್ನ, SIT ಅನ್ನ ಟೆಕ್ನಾಲಜಿಕಲಿ ಸ್ಟ್ರೆಂಥನ್ ಮಾಡಿದ್ರೆ ಇದಕ್ಕೆ ಸಂಪೂರ್ಣವಾಗಿ ತೆರೆ ಬೀಳುತ್ತೆ. ಇವತ್ತು ಒಂದು ಸಿಗ್ತಾ ಇಲ್ಲ ಅನ್ನೋದಕ್ಕೆ ಸಂಪೂರ್ಣವಾಗಿ ತೆರೆ ಬೀಳುತ್ತೆ. ಸ್ಥಳೀಯರು ಕೊಡ್ತಾ ಇರುವಂತ ಮಾಹಿತಿ ಪ್ರಕಾರ ಅದೇ ಬೆಟ್ಟದಲ್ಲಿ 200-300ಕ್ಕಿಂತ ಜಾಸ್ತಿ ಶವಗಳು ಇದೆ. ಹೀಗಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಸರ್ಕಾರಕ್ಕೆ, ಸೆಂಟ್ರಲ್ ಗವರ್ಮೆಂಟ್. ನೋಡಿ, ಇಡೀ ಜಗತ್ತಿನಾದ್ಯಂತ ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಒಂದು ರೆಡಾರ್ ಸಿಸ್ಟಮ್ ಕೊಟ್ಟು ಬಿಟ್ರೆ, ಆಮೇಲೆ ಈಗ ನೋಡಿ JCB ತರಬೇಕು, ಅಗಸ್ಬೇಕು, ಎಷ್ಟೊಂದು ಮ್ಯಾನ್ ಪವರ್ ಆಗ್ತಾ ಇದೆ. ಅದ್ರ ಬದಲು ಅದೊಂದು ರೆಡಾರ್ ಸಿಸ್ಟಮ್ ಅಂತದ್ದು ಕೊಟ್ಟು ಬಿಟ್ರೆ ಈ ಒಂದು JCB ತರ್ಸೋದು, ಕಾಡಲ್ಲಿ ಹೋಗೋದು, ಕಂಡ್ ಕಂಡಲ್ಲಿ ಅಗಿಯೋದು ಅವಶ್ಯಕತೆನೇ ಇಲ್ಲ. ಸೊ ಆ ಒಂದು ಇದನ್ನ ಮಾಡಿ ಅಂತ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಆ ಒಂದು ಫೆಸಿಲಿಟಿಯನ್ನ ಆದಷ್ಟು ಬೇಗ SITಗೆ ಸರ್ಕಾರ ಕೊಡಿಸುವಂತ ವ್ಯವಸ್ಥೆ ಆಗ್ಬೇಕು. ಇನ್ನುಳಿದಂಗೆ ಒಂದು ಬೆಳವಣಿಗೆ ನೋಡಿದೀನಿ ನಾನು. ಎಷ್ಟೋ ಜನ ಸರ್ ಮಾತಾಡಿ ಇದ್ರ ಬಗ್ಗೆ ನೀವು ರಿಪ್ಲೈ ಕೊಡಿ, ಗ್ರಾಮ ಪಂಚಾಯತಿದು ಜಾಗ ಅಂತೆ ಆದಂತೆ ಇವ್ರು ಏನೇನೋ ಹೇಳ್ತಾ ಇದ್ದಾರೆ. ಒಂದ್ ನಾನು ಗಮನಿಸಿದ್ದು, ಗ್ರಾಮ ಪಂಚಾಯತಿ ಸದಸ್ಯರು ಬರ್ತಾರೆ, ನಾವೇ ಹೂತಾಕ್ಸಿದ್ದು ಅಂತಾರೆ. ಇವತ್ತು ಒಬ್ಬ ಪುಣ್ಯಾತ್ಮ ಬಂದಿದ್ದಾರೆ, ಯಾರೋ ಮಹಾಬಲ ಶೆಟ್ಟಿ ಅಂತ, ಅವರು ಡಾಕ್ಟರ್. ಅವ್ರ ಕತೆ ಹೇಳ್ತೀನಿ ನಿಮಗೆ. ಮಹಾಬಲ ಶೆಟ್ಟರು ಯಾಕೆ ಮಾತಾಡ್ತಾ ಇದ್ದಾರೆ ಈಗಲೂ ಕೂಡ ಅನ್ನೋದನ್ನ ಹೇಳ್ತಾ ಇದ್ದೇನೆ. ಅವ್ರು ಹೇಳ್ತಾ ಇದ್ದಾರೆ ನಾನೇ ಹೂತ್ ಹಾಕಿದೀನಿ ಅಲ್ಲೇ ಅಂತ ಹೇಳ್ತಾರೆ. ಅಂದ್ರೆ ಈ ಡಾಕ್ಟರ್ಗೆ, ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅವ್ರ ಕೆಲಸ ಬಿಟ್ಟು ಹೆಣ ಹೂತ್ ಹಾಕೋ ಕೆಲ್ಸನ? ಈ ವೈದ್ಯಾಧಿಕಾರಿಗಳ ಕೆಲಸ ಏನ್ರಿ ಹೆಣ ಹೂತಾಕೋ ಕೆಲ್ಸನ? ನೂರಾರು ಶವಗಳನ್ನ ನಾನೇ ಹೂತಾಕಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಮಹಾಬಲ ಶೆಟ್ಟರ್ ಬಂದು. ಎಲ್ಲಾ ನಮ್ಮ ಇದನ್ನ ಗಮನಿಸ್ತಾ ಇರೋರಿಗೆ ಅವರ ಎಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ. ಈ ಮಹಾಬಲ ಶೆಟ್ಟಿ ಯಾರು ಅಂತ ಹೇಳಿದ್ರೆ, ಸೌಜನ್ಯ ಪ್ರಕರಣದಲ್ಲಿ 11ನೇ ತಾರೀಕಿಗೆ ಯಾರು ಸಾಯಂಕಾಲ ಅವನ್ನ ಹಿಡ್ಕೊಂಡು ಬರ್ತಾರೆ ಬಾಹುಬಲಿ ಬೆಟ್ಟದಿಂದ ಸಂತೋಷ್ ರಾವ್ನ. ಅಂದ್ರೆ ಇದೇ ಪರಮ ಬಡ್ಡಿ ಪೂಜ್ಯರ ಖಾಸಾ ಆ ಒಂದು ಗ್ಯಾಂಗ್, ನಿಜವಾಗ್ಲೂ ಅತ್ಯಾಚಾರ ಮಾಡಿದಂತ ಗ್ಯಾಂಗ್ಗೆ ಅವ್ನು ಹಿಡ್ಕೊಂಡು ಬರ್ತದೆ 11ನೇ ತಾರೀಕು ಸಾಯಂಕಾಲ. 12ನೇ ತಾರೀಕು ಬೆಳಿಗ್ಗೆ ಗವರ್ಮೆಂಟ್ ಹಾಸ್ಪಿಟಲ್ಗೆ ಅವ್ನಿಗೆ ಪ್ರೊಡ್ಯೂಸ್ ಮಾಡ್ತಾರೆ ಮೆಡಿಕಲ್ ಇದ್ರಲ್ಲಿ. ಅದರಲ್ಲಿ ಡಾಕ್ಟರ್ ಆಡಮ್ ಸಾಹೇಬ್ರು ಏನ್ ಹೇಳ್ತಾರೆ, ಇವನಿಗೆ ಪ್ರೈವೇಟ್ ಪಾರ್ಟ್ ನಲ್ಲಿ ಯಾವುದೇ ಇಂಜುರಿ ಆಗಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಗಮನಿಸಿ ಇದನ್ನ, ಯಾವುದೇ ಪಾರ್ಟ್ ಅಲ್ಲಿ ಸಂತೋಷ್ ರಾವ್ಗೆ ಇಂಜುರಿ ಆಗಿಲ್ಲ ಅಂತ ಹೇಳ್ತಾರೆ. ಅದರದ್ದು ದಾಖಲೆ ಕೂಡ ಇದೆ, ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಬಟ್ ಸಾಯಂಕಾಲ ಏನು ಡಾಕ್ಟರ್ ಕೇಸ್ ಮಹಾಬಲ ಶೆಟ್ಟಿ ಅಂದ್ರೆ ಪ್ರೈವೇಟ್ ಹೆಗಡೆ ಮೆಡಿಕಲ್ ಇನ್ಸ್ಟಿಟ್ಯೂಟ್ ಅಂತ ಇದೆ ಮಂಗಳೂರಲ್ಲಿ. ಪ್ರೈವೇಟ್ ಯಾಕೆ ಕರ್ಕೊಂಡು ಹೋಗ್ಬೇಕು? ಗವರ್ಮೆಂಟ್ ವೈದ್ಯಾಧಿಕಾರಿ ಕೊಟ್ಟ ಮೇಲೆ ಮುಗೀತು.
KS medical ಹಾಸ್ಪಿಟಲ್ಗೆ ಹೋಗ್ತಾರೆ, ಪ್ರೈವೇಟ್ ಯಾವ್ದದು ಆ ಕೋಣಾಜೆಯಲ್ಲಿ ಹೋಗ್ತಾರೆ. ಅಲ್ಲಿ ಇದ್ದಂತವ್ರು ಇದೇ ಮಹಾಬಲ ಶೆಟ್ರು. ಇವ್ರೇನ್ ಕೊಡ್ತಾರೆ, ಅವನ ಪ್ರೈವೇಟ್ ಭಾಗದಲ್ಲಿ ಗಾಯ ಆಗಿದೆ ಅಂತ ಇವ್ರು ಕೊಡ್ತಾರೆ. ಅಂದ್ರೆ ಬೆಳಿಗ್ಗೆ ಇಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ ಆಡಮ್ ಹೇಳ್ತಾರೆ ಗಾಯಗಳು ಇಲ್ಲ. ಸಾಯಂಕಾಲ ಇವರು ಮಹಾಬಲ ಶೆಟ್ರು ಹೇಳ್ತಾರೆ ಅವನಿಗೆ ಗಾಯ ಆಗಿದೆ ಅಂತ. ಇದೇ ಈಗೇನ್ ಹೇಳ್ತಾ ಇದಾರಲ್ಲ, ನಾನೇ ಹೂತ್ ಹಾಕಿದ್ದೀನಿ ಅಂತ ಹೇಳ್ತಾರಲ್ಲ ಅವ್ರು, ಅವಾಗ ಅವ್ರು ಗೌರ್ಮೆಂಟ್ ಅಲ್ಲ, that is a private institute. ಈಗ ಎಲ್ಲಿದಾರೋ ಗೊತ್ತಿಲ್ಲ ನನಗೆ, ಬಟ್ ಈಗ ಮತ್ತೆ ಬಂದು ಮಾತಾಡ್ತಾ ಇದ್ದಾರೆ. ಆ ವ್ಯಕ್ತಿನ ಯಾಕೆ ಮಾತಾಡ್ತಾ ಇದ್ದಾರೆ ಅಂತೇಳಿ ನಾನು ಜನಗಳಿಗೆ ಬಿಡ್ತೇನೆ. ಪದೇ ಪದೇ ಅದೇ ವ್ಯಕ್ತಿ ಯಾಕೆ ಒಪಿನಿಯನ್ ಕೊಡ್ತಾರೆ? ಸಂತೋಷ್ ರಾವ್ನಿಗೆ ಪ್ರೈವೇಟ್ ಪಾರ್ಟ್ ಅಲ್ಲಿ ಮರ್ಮಾಂಗದಲ್ಲಿ ಗಾಯ ಇಲ್ಲ ಅಂತ ಹೇಳಿದ್ರೆ ಈ ವ್ಯಕ್ತಿ ಯಾಕೆ ಕೊಟ್ಟ ಗಾಯ ಆಗಿದೆ ಅಂತ? ಮತ್ತೆ ಈಗ ಒನ್ಸ್ ಅಗೇನ್ ಅದೇ ವ್ಯಕ್ತಿ ಬಂದು ನಾನೇ ಹೂತ್ ಹಾಕಿದ್ದೀನಿ ಅಂತ ಯಾಕೆ ಹೇಳ್ತಾ ಇದ್ದಾನೆ? ಡಾಕ್ಟರ್ ಆಗಿ, ಮೋಸ್ಟ್ಲಿ ಡಾಕ್ಟರ್ ಆಗಿ ಅವ್ರದ್ದು ಕತ್ರಿ ಎಲ್ಲ ಸೂಜಿ ದಬ್ರ ಎಲ್ಲ ಬಿಟ್ಟು ಹೂತ್ ಹಾಕೋ ಕೆಲಸ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಜನ ಮೂರ್ಖರಲ್ಲ. ಈಗ ಪ್ರಶ್ನೆ ಬರುದು, ಮತ್ತೆ ಒನ್ಸ್ ಅಗೇನ್ ಅದೇ ವ್ಯಕ್ತಿನ ಟಿವಿ ಚಾನೆಲ್ ಅಲ್ಲಿ ಕುಂದ್ರಿಸಿ ಯಾಕೆ ಹೇಳ್ತಾ ಇದ್ದಾರೆ? ನಾನು ಜಾಸ್ತಿ ಹೇಳಕ್ ಹೋಗಲ್ಲ, ಜನ ಬುದ್ಧಿವಂತರಿದ್ದಾರೆ. ಇನ್ನೊಂದು ಹೇಳ್ತಾರೆ ಚಂದ್ರಶೇಖರಣ್ಣ ಅವರು, ಏನಂತ ಹೇಳಿದ್ರೆ ಇದು ಹೆಣ್ಣು ಗಂಡು ಅನ್ನೋದು ಚರ್ಚೆ ಬಹಳ ಜೋರ. ಆಸ್ if ಹೆಂಗ ಹೆಣ್ಣು ಗಂಡು ಅಂತ ಕೇಳ್ತಾರಲ್ಲ, ಹೆಣ್ಣ ಆಯ್ತಾ ಗಂಡ ಆಯ್ತಾ ಅಂತ ಹೇಳಿ, ಶವ ಸಿಕ್ತು ಅಂತ ಹೇಳಿದ್ರೆ ಹೆಣ್ಣ ಗಂಡು ಅಂತ ಚರ್ಚೆ ಮಾಡ್ತಾ ಇದ್ದಾರೆ. ಈ ಮಹಾನುಭಾವ ಮಹಾಬಲ ಶೆಟ್ಟರು ಹೇಳ್ತಾ ಇದ್ದಾರೆ, ನಾನು ಕಣ್ಣು ಮುಚ್ಕೊಂಡು ಹೇಳ್ತೀನಿ, ನಾವು ಕಣ್ಣು ಮುಚ್ಕೊಂಡು ಹೇಳ್ಬಿಡ್ತೀವಿ ಅದು ಹೆಣ್ಣು ಗಂಡು ಅಂತ ಹೇಳಿ. ಅಂದ್ರೆ ಮಾಂತ್ರಿಕನ ಇದು ಆ ಮಾಟ ಮಂತ್ರ ಮಾಡೋರು ಹೇಳ್ತಾರಂತ ಅದನ್ನ, ಆ ಬಾಣಂತಿ ಕೈಮೂಳೆ ಇದ್ರೆ ಅವ್ರು ಗೊತ್ತಾಗ್ಬಿಡ್ತದಂತೆ ಹೆಣ್ಣಿಂದು ಗಂಡಿಂದು ಅಂತ. ಕಣ್ಣು ಮುಚ್ಕೊಂಡು ಹೇಳ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಕಣ್ಣು ಮುಚ್ಕೊಂಡು ಮಹಾಬಲ ಶೆಟ್ರು ಕಣ್ಣು ಮುಚ್ಕೊಂಡು ಕೆಲಸ ಮಾಡಿದ್ದಕ್ಕನೆ ಸೌಜನ್ಯ ಪ್ರಕರಣವನ್ನ ಸಂಪೂರ್ಣವಾಗಿ ಹಾಳು ಮಾಡಿದ್ರು. ಕಣ್ಣು ಮುಚ್ಕೊಂಡು ನಾನು ಹೇಳ್ಬಿಡ್ತೀನಿ ಅಂತ. Who is he, why is coming? ಪ್ರತಿಯೊಂದಕ್ಕೂ ಕೂಡ ಇವ್ರನ್ನ ಈ ವ್ಯಕ್ತಿ ಯಾಕೆ ಮೂಗು ತೂರಿಸ್ತಾ ಇದ್ದಾನೆ? ಸೌಜನ್ಯ ಪ್ರಕರಣದಲ್ಲಿ ಅದೇ ವ್ಯಕ್ತಿ ಯಾಕೆ ಒಪಿನಿಯನ್ ಕೊಟ್ಟ? ಗೌರ್ಮೆಂಟ್ ಅಲ್ಲ, ಗೌರ್ಮೆಂಟ್ ಅಲ್ಲ, private KS medical, KS Hegde medical private institute. ಆ ಪ್ರೈವೇಟ್ ಖಾಸಗಿ ಇನ್ಸ್ಟಿಟ್ಯೂಟ್ ನ ವ್ಯಕ್ತಿಯನ್ನ ಇವರು ಪದೇ ಪದೇ ಯಾಕೆ ತಂದು ಹೇಳಿಸ್ತಾ ಇದ್ದಾರೆ? ಜನಗಳು ಅರ್ಥ ಮಾಡ್ಕೊಳ್ಳಿ ಅದನ್ನ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.